ಆತ್ಮೀಯರೇ, ವಂದನೆಗಳು. ನಮ್ಮ ನಾಡು ನಮ್ಮ ದೇಶ ನಮಗಿರಬೇಕಾದ ಸಾಮಾನ್ಯ ಜ್ಞಾನ ವಿಷಯದ ಅಡಿಯಲ್ಲಿ ನಾವಿಂದು ಚರ್ಚೆ ಮಾಡುವ ಸಿಂಧೂ ನಾಗರಿಕತೆಯ ಬಗ್ಗೆ. ಏಕೆಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿಷಯಗಳು ಬಂದಾಗ ಮರೆವು ಆಗಬಾರದು. ಆ ಹಿನ್ನೆಲೆಯಲ್ಲಿ ಸಿಂಧೂ ನಾಗರಿಕತೆ, ಪ್ರಾಚೀನ ನಾಗರಿಕತೆ, ನಗರ ನಾಗರಿಕತೆ ನಿರ್ಮಿಸಿದ ಮೊದಲಿಗರು ಎಂದರೆ ಸಿಂಧೂ ಜನ. ಸಿಂಧೂ ಬಯಲಿನ ನಾಗರಿಕತೆಯನ್ನು ಹೀಗೂ ಕರೆಯುವರು, ಹರಪ್ಪ ಸಂಸ್ಕೃತಿ. ಭಾರತ ಅತಿ ಪ್ರಾಚೀನ ನಾಗರಿಕತೆ ಸಿಂಧೂ ಬಯಲಿನ ನಾಗರಿಕತೆ. ಸಿಂಧೂ ನಾಗರಿಕತೆಯ ಪ್ರಮುಖ ನಗರಗಳು ಯಾವಪ್ಪ ಅಂತಂದರೆ, ಒಂದು ಹರಪ್ಪ, ಎರಡು ಮೊಹೆಂಜೊದಾರೋ. ಹರಪ್ಪ ಮತ್ತು ಮೊಹೆಂಜೊದಾರೋ ನಗರಗಳು ಭಾರತದ ವಾಯುವ್ಯ ಪ್ರಾಂತ್ಯದಲ್ಲಿರುವ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯದಲ್ಲಿ ಕಂಡುಬರುತ್ತವೆ. ಸಿಂಧೂ ನಾಗರಿಕತೆ ಆರಂಭ ಕಾಲವನ್ನು ಕ್ರಿಸ್ತಪೂರ್ವ 7000ಕ್ಕೂ ಹಿಂದೆ ಎಂದು ಹೇಳಿದವರು ಆರ್.ಎಫ್. ಖಾನ್. ಪಾಕಿಸ್ತಾನದ ಪುರಾತತ್ವ ಇಲಾಖೆ ನಿರ್ದೇಶಕ ಆರ್.ಎಫ್. ಖಾನ್ ರವರು. ಮಹೇಂಜೋದಾರೋ ಎಂಬ ಪದದ ಅರ್ಥ ಮಡಿದವರ ದಿಬ್ಬ. ಹರಪ್ಪ ಸಂಸ್ಕೃತಿಯ ಅವಶೇಷಗಳನ್ನು ಪತ್ತೆ ಹಚ್ಚಿದವರು ದಯಾರಾಮ್ ಸಾಹನಿ. ಹರಪ್ಪ ಸಂಸ್ಕೃತಿ ಬೆಳಕಿಗೆ ಬಂದ ವರ್ಷ 1921. ಹರಪ್ಪ ಸಂಸ್ಕೃತಿ ಅವಶೇಷಗಳು ಮೊದಲು ದೊರೆತಿದ್ದು ಪಂಜಾಬ್ ಪ್ರಾಂತ್ಯದಲ್ಲಿ. ಮೊಹೆಂಜೊದಾರೋ ನಗರವನ್ನು ಪತ್ತೆ ಹಚ್ಚಿದವರು ಆರ್.ಡಿ. ಬ್ಯಾನರ್ಜಿ. ಮೊಹೆಂಜೊದಾರೋ ನಗರ ಬೆಳಕಿಗೆ ಬಂದ ವರ್ಷ 1922. ಮೊಹೆಂಜೊದಾರೋ ನಗರವನ್ನು ಪತ್ತೆ ಹಚ್ಚಿದ್ದು ಸಿಂಧ್ ಪ್ರಾಂತ್ಯದಲ್ಲಿ. ಪ್ರಾಚೀನ ಹಡಗುಕಟ್ಟೆ ದೊರೆತ ಸ್ಥಳ ಲೋಥಲ್. ಸಿಂಧೂ ಜನರು ಹತ್ತಿ ಬಟ್ಟೆ ನೇಯುವುದನ್ನು ಕಲಿತಿದ್ದರು, ನೃತ್ಯ ಕಲೆಯಲ್ಲಿ ಪರಿಣಿತಿ ಹೊಂದಿದ್ದರು ಎಂಬ ವಿಚಾರಗಳನ್ನು ನಾವು ಮುದ್ರೆಗಳಿಂದ ತಿಳಿದುಕೊಳ್ಳಬಹುದಾಗಿದೆ. ಇವರು ಉಪಯೋಗಿಸುತ್ತಿದ್ದ ಪ್ರಮುಖ ಆಭರಣಗಳು ತೋಳಬಂದಿ, ಮಣಿಸರ, ಓಲೆ, ಮೂಗುತಿ ಮತ್ತು ಡಾಬು.
ಈ ಸಂಸ್ಕೃತಿಯು ಆಧುನಿಕ ಹಿಂದೂ ಧರ್ಮದ ತವರು ಮನೆಯಾಗಿತ್ತು. ಈ ಹೇಳಿಕೆ ನೀಡಿದವರು ಮಾರ್ಷಲ್. ಆರ್ಥಿಕ ಜೀವನ. ಸಿಂಧೂ ಜನರ ಮುಖ್ಯ ಉದ್ಯೋಗ ಕೃಷಿ ಅಥವಾ ವ್ಯವಸಾಯವೇ ಆಗಿತ್ತು. ಇವರು ಬೆಳೆಯುತ್ತಿದ್ದ ಪ್ರಮುಖ ಬೆಳೆಗಳು ಎಂದರೆ ಗೋಧಿ, ಬಾರ್ಲಿ, ಅಕ್ಕಿ ಮತ್ತು ಹತ್ತಿ. ಧಾನ್ಯಗಳು ಎಂದರೆ ಬಟಾಣಿ, ನವಣೆ. ಇವರು ಮೆಸೊಪೊಟೇಮಿಯಾ ಮತ್ತು ಈಜಿಪ್ಟ್ ನಾಗರಿಕತೆಗಳೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ದರು. ಇವರ ಸಾಕು ಪ್ರಾಣಿಗಳು ಯಾವೆಂದರೆ ಗೂಳಿ, ಹಸು, ಕೋಣ, ಘೇಂಡಾಮೃಗ. ಇವರು ಬಳಸುತ್ತಿದ್ದ ಆಯುಧಗಳು ಭರ್ಚಿ, ಶೂಲ, ಚಾಕು ಮತ್ತು ಕತ್ತಿ. ಇಲ್ಲಿ ಕರಕುಶಲ ಕಲೆಗೆ ಕುರುಹುಗಳು ಕೂಡ ದೊರೆತಿವೆ. ಅವುಗಳನ್ನು ನಾವು ಅವರು ಅಂದು ಬಳಸುತ್ತಿದ್ದ, ಉಪಯೋಗಿಸುತ್ತಿದ್ದ ಮಡಕೆಗಳು, ಆಟ ಸಾಮಾನುಗಳು ಹಾಗೂ ಮುದ್ರೆಗಳ ಮೇಲೆ ಕೊರೆದಿರುವ ಪ್ರಾಣಿಗಳ ಚಿತ್ರಗಳಿಂದ ತಿಳಿದುಕೊಳ್ಳಬಹುದಾಗಿದೆ. ಇಲ್ಲಿ ಒಂದು ನರ್ತಕಿಯರ ವಿಗ್ರಹ ಕೂಡ ದೊರೆತಿದೆ. ಲೋಥಲ್ ಹಡಗುಕಟ್ಟೆಯನ್ನು ಪತ್ತೆ ಹಚ್ಚಿದವರು ಡಾಕ್ಟರ್ ಎಸ್.ಆರ್. ರಾವ್. ಕಾಲಿಬಂಗನ್ ನಗರ ಪತ್ತೆ ಹಚ್ಚಿದ್ದು 1960ರಲ್ಲಿ. ಕಾಲಿಬಂಗನ್ ನಗರ ಪಂಜಾಬ್ ರಾಜ್ಯದಲ್ಲಿದೆ. ಗಾನ್ವಿರಿಲಾಲ್ ಹಾಗೂ ರಾಖಿಗರಿ ನಗರ ಪತ್ತೆ ಹಚ್ಚಿದ್ದು 1990ರಲ್ಲಿ. ಗಾನ್ವಿರಿಲಾಲ್ ನಗರ ಪಟ್ಟಣ ಹಾಕ್ರಾ ನದಿಯ ದಂಡೆಯಲ್ಲಿದೆ. ಗಾನ್ವಿರಿಲಾಲ್ ಪಟ್ಟಣದ ವಿಸ್ತೀರ್ಣ 815 ಹೆಕ್ಟೇರ್. ಹರಪ್ಪ ಹಾಗೂ ಮೊಹೆಂಜೊದಾರೋ ನಗರಗಳ ಮಧ್ಯೆ ಇರುವ ನಗರ ಗಾನ್ವೆರಿಲಾಲ್. ಹರಪ್ಪದ ಪೂರ್ವಕ್ಕೆ ಇರುವ ನಗರ ರಾಖಿ ನಗರಿ. ಜರ್ನಲ್ ಆಫ್ ಸೆಂಟ್ರಲ್ ಏಷ್ಯಾ ಪತ್ರಿಕೆಯ ಕರ್ತೃ ಡಾಕ್ಟರ್ ರಫೀಕ್ ಮೊಘಲ್. ಎಸ್.ಆರ್. ರಾವ್ರವರು ಭಾರತದ ಪ್ರಾಚ್ಯ ವಸ್ತು ಸಂಶೋಧಕರು ಆಗಿದ್ದಾರೆ. ಸಿಂಧೂ ನಾಗರಿಕ ಜನರ ಲಿಪಿಗಳು ಸೆಮಿಟಿಕ್ ಬರಹವನ್ನು ಹೋಲುತ್ತವೆ ಎಂದು ಇತಿಹಾಸ ತಜ್ಞರು ತಿಳಿಯಬಹುದಾಗಿದೆ. ಈಜಿಪ್ಸಿಯನ್ನರು ತಮ್ಮ ದಶಮಾಂಶ ಪದ್ಧತಿಯನ್ನು ಹಿರೋಗ್ಲಿಫಿಕ್ಸ್ ಸಂಕೇತಗಳಲ್ಲಿ ಬರೆಯುತ್ತಿದ್ದರು. ಈ ಜನರು ಮುದ್ರಿಕೆಗಳನ್ನು ಬಳಸುತ್ತಿದ್ದರು. ವಾಣಿಜ್ಯ ಉದ್ದೇಶಕ್ಕೆ ಮುದ್ರಿಕೆಗಳನ್ನು ಬಳಸುತ್ತಿದ್ದರು. ಸಿಂಧೂ ನಾಗರಿಕತೆಯನ್ನು ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಕರೆಯುತ್ತಾರೆ.
ಇವರು ಬಳಸುತ್ತಿದ್ದ ಲೋಹ ಕಂಚು. ಈ ಜನರಲ್ಲಿ ವಸ್ತು ವಿನಿಮಯ ಪದ್ಧತಿ ರೂಢಿಯಲ್ಲಿತ್ತು. ಇವರು ಮಾತೃದೇವತೆಯ ಆರಾಧಕರು ಆಗಿದ್ದರು. ಸಿಂಧು ಜನರು 100ನ್ನು ಬಳಸಲು ಹೆಚ್ ಎಂಬ ಸಂಕೇತವನ್ನು ಬಳಸುತ್ತಿದ್ದರು. ಜೋಡಿಸಿದ ಕೈ ಚಿಹ್ನೆ 10ನ್ನು ಸೂಚಿಸುತ್ತದೆ. ಉಗುರಿನ ಚಿಹ್ನೆ 20ನ್ನು ಸೂಚಿಸುತ್ತದೆ. ರಾಜಸ್ಥಾನದ ಈ ಸ್ಥಳದಲ್ಲಿ ಹರಪ್ಪ ಸಂಸ್ಕೃತಿ ಅಂದರೆ ಕಾಲಿಬಂಗನಲ್ಲಿ ಸಂಶೋಧಿಸಲ್ಪಟ್ಟಿದೆ. ಅತಿ ದೊಡ್ಡ ಉಗ್ರಾಣ ಹರಪ್ಪ. ಇತ್ತೀಚೆಗೆ ಪತ್ತೆ ಹಚ್ಚಲಾಗಿರುವ ನೆಲೆ ಗುಜರಾತ್ನ ಕಚ್ನ ಧೋಲಾವೀರ ಅತಿ ದೊಡ್ಡ ನಿವೇಶನವಾಗಿದೆ. ಇದು ಗುಜರಾತ್ ರಾಜ್ಯದಲ್ಲಿ ಪತ್ತೆ ಹಚ್ಚಲಾಗಿದೆ. ಇಲ್ಲಿ ಮಣಿ ತಯಾರಿಕಾ ಕಾರ್ಯಗಳು ಮತ್ತು ದೊರೆತ ಪ್ರದೇಶಗಳು ಕೂಡ ಇವೆ. ಅವುಗಳೆಂದರೆ ಚಾನುದಾರೋ ಮತ್ತು ಲೋಥಲ್. ಮೆಸೊಪೊಟೇಮಿಯಾ ಇಂದಿನ ಹೆಸರು ಇರಾಕ್. ಇವರು ದೇಹವನ್ನು ಉತ್ತರ ದಕ್ಷಿಣಾಭಿಮುಖವಾಗಿ ಹೂಳುತ್ತಿದ್ದರು. ಪುರಾತನ ಪ್ರಪಂಚದ ಮೊಟ್ಟ ಮೊದಲ ಹತ್ತಿಯನ್ನು ಬಳಸಿದ ಜನಾಂಗ ಕೀರ್ತಿ ಸಿಗುವುದು ಸಿಂಧೂ ಬಯಲಿನ ನಾಗರಿಕರಿಗೆ. ಸಿಂಧೂ ಪ್ರದೇಶವನ್ನು ಇಂಡಸ್ ಎಂದು ಕರೆಯದವರು ಅರಬ್ಬರು. ಸಿಂಧೂ ನಾಗರಿಕತೆ ಮೊದಲ ಸಂಶೋಧಿತ ನಗರ ಹರಪ್ಪ. ಈ ಜನರು ವಿಗ್ರಹ ಆರಾಧಕರಾಗಿದ್ದರು. ಹರಪ್ಪ ರಾವಿ ನದಿಯ ಎಡದಂಡೆಯ ಮೇಲಿದೆ. ಸಿಂಧು ನಾಗರಿಕತೆ ಬಗೆಗೆ ಮೊದಲು ಸಂಶೋಧನೆ ನಡೆದ ಸ್ಥಳ ರಾವಿ ನದಿಯ ದಂಡೆ ಇದೇ ಹರಪ್ಪ. ಮಹೇಂಜೋದಾರೋ, ಧೋಲಾವೀರ ಇದು ಗುಜರಾತ್ನ ಕಚ್ ಜಿಲ್ಲೆಯಲ್ಲಿದೆ. ಇತ್ತೀಚೆಗೆ ಸಂಶೋಧಿಸಲ್ಪಟ್ಟಿದೆ. ಸಿಂಧು ನಾಗರಿಕತೆ ಭಾರತದಲ್ಲಿ ಉತ್ತರ ಪ್ರಾಂತ್ಯ, ಪಶ್ಚಿಮ ಪ್ರಾಂತ್ಯಗಳಲ್ಲಿ ಕಂಡುಬರುತ್ತದೆ. ಹರಪ್ಪ ಸಂಸ್ಕೃತಿಯ ನಿರ್ಮಾಪಕರು ದ್ರಾವಿಡರು ಎಂದು ಹೇಳುತ್ತಾರೆ. ಹರಪ್ಪ ಹಾಗೂ ಮೆಸೊಪಟೇಮಿಯಾಗಳ ನಡುವೆ ಇದ್ದ ವರ್ತಕ ಕೇಂದ್ರ ಮೆಲುವಾ. ಇರಾನಿಯನ್ ಸರಹದ್ದಿಗೆ ಹತ್ತಿರವಾಗಿರುವ ಹರಪ್ಪ ನಗರ ಸತ್ಯಂ ಜೇದಾರ್. ಕೆಂಪು ಕಲ್ಲಿನಿಂದ ಕೆತ್ತಿದ ಪುರುಷನ ಎದೆಭಾಗ ಹೊರಬಿದ್ದ ಸಿಂಧೂ ನಗರ ಹರಪ್ಪ. ವಿಶ್ವದಲ್ಲಿಯೇ ಮೊಟ್ಟಮೊದಲ ಉಳುಮೆ ಮಾಡಿದ ಹೊಲ ಹೊರಬಿದ್ದಿದ್ದು ಕಾಲಿಬಂಗನ್. ನೋಡಿ, ಪ್ರಪಂಚದಲ್ಲೇ ಮೊಟ್ಟಮೊದಲು ಭೂ ಉಳುಮೆ ಮಾಡಿದವರು ಭಾರತೀಯರು, ಅದು ಸಿಂಧು ನಾಗರಿಕರು, ಅದು ಕಾಲಿಬಂಗನ್ನಲ್ಲಿ. ಬಸಾಲಿಯಲ್ಲಿ ಹೊರಬಿದ್ದ ಧಾನ್ಯಗಳು ಬಾರ್ಲಿ, ಸಾಸಿವೆ.
ಒಂಟೆಗೆ ಸಂಬಂಧಿಸಿದ ಅವಶೇಷಗಳು ಲಭ್ಯವಾದ ನಗರ ಸಿಂಧು ನಗರ, ಅದು ಕಾಲಿಬಂಗನ್. ಗುಜರಾತ್ನ ಲೋಥಲ್ನಲ್ಲಿದೆ. ಲೋಥಲ್ ಗುಜರಾತ್ ರಾಜ್ಯದಲ್ಲಿದೆ. ಇಂಗ್ಲಿಷ್ ಬಾಂಡ್ ಎಂದು ಪ್ರಸಿದ್ಧವಾದ ಗಾರೆ ಕೆಲಸ ವಿಧಾನವನ್ನು ಕಂಡುಹಿಡಿದವರು ಹರಪ್ಪ ನಾಗರಿಕರು. ಸಿಂಧು ನಾಗರಿಕರು ಸೀಸವನ್ನು ಪೂರ್ವ ದಕ್ಷಿಣ ಪ್ರಾಂತ್ಯದಿಂದ ಆಮದು ಮಾಡಿಕೊಳ್ಳುತ್ತಿದ್ದರು. ಸಿಂಧು ನಾಗರಿಕತೆಯನ್ನು ಮೆಲುಹಾ ಎಂದವರು ಮೆಸೊಪೊಟೇಮಿಯನ್ನರು. ಸಿಂಧು ನಾಗರಿಕತೆ ಜನರು ಪೂಜಿಸುತ್ತಿದ್ದ ಪುರುಷ ದೇವರು ಪಶುಪತಿ. ಪಶುಪತಿ ಮುದ್ರೆಯಲ್ಲಿ ಇಲ್ಲದ ಪ್ರಾಣಿ ಸಿಂಹ. ಗಗ್ರಾ ನದಿಯ ಇನ್ನೊಂದು ಹೆಸರು ಸರಸ್ವತಿ. ಈ ನದಿಯು ಕಾಲಿಬಂಗನ್ ಈ ನದಿಯ ದಂಡೆಯಲ್ಲಿದೆ. ಸಿಂಧಿ ಭಾಷೆಯಲ್ಲಿ ಮಹೆಂಜೋದಾರೋ ಎಂದರೆ ಮಡಿದವರ ದಿಬ್ಬ. ಮಹೆಂಜೋದಾರದ ನಿಜವಾದ ಹೆಸರು ಮಹೆಂಜೋದಾಡೋ. ಸಬರಮತಿ ನದಿಯ ಉಪನದಿಯ ತಗ್ಗು ಪ್ರದೇಶದಲ್ಲಿರುವ ನಗರ ಲೋಥಲ್. ಡಕ್ ಯಾರ್ಡ್ ಎಂದರೆ ಹಡಗುಕಟ್ಟೆ. ಆಕ್ಸ್ಫರ್ಡ್ ಸರ್ಕಲ್ ಎಂದರೆ ಎರಡು ರಸ್ತೆಗಳು ಕೂಡುವ ಸ್ಥಳ. ಟೆರ್ತಾಕೊಟ್ಟ ಎಂದರೆ ಸ್ತ್ರೀ ಮೂರ್ತಿ. ಆಧುನಿಕ ಹಿಂದೂ ಧರ್ಮದ ಜನನಿ ಹರಪ್ಪ ನಾಗರಿಕತೆ. ಹರಪ್ಪ ನಾಗರಿಕರು ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ಹೊಂದಿದ್ದರು. ಹರಪ್ಪ ಜನರ ಪ್ರಮುಖ ಉದ್ಯೋಗ ಕೃಷಿ, ಪಶುಪಾಲನೆ. ಸಿಂಧು ನಾಗರಿಕತೆಗೆ ಸರಿಸಮಾನವಾದ ನಾಗರಿಕತೆ ಸುಮೇರಿಯಾದ ನಾಗರಿಕತೆ. ಹರಪ್ಪ ಮೊಹೆಂಜೊದಾರೋ ಈಗ ಪಾಕಿಸ್ತಾನದಲ್ಲಿದೆ. ಲೋಥಲ್ ಈಗ ಗುಜರಾತ್ನಲ್ಲಿದೆ. ಸಾರಿಗೆಗೆ ಸಿಂಧು ಜನರು ಬಳಸುತ್ತಿದ್ದ ಸಾಧನ ಎತ್ತಿನ ಗಾಡಿ. ಇವರ ಮುಖ್ಯ ಮನೋರಂಜನೆ ಪಗಡೆಯಾಟ. ಸಿಂಧು ಜನರು ಹೆಚ್ಚಾಗಿ ರಫ್ತು ಮಾಡುತ್ತಿದ್ದ ವಸ್ತು ಆಭರಣಗಳು. ಮೊಹೆಂಜೊದಾರೋ ಮುಖ್ಯ ಕಟ್ಟಡವೇ ಸ್ನಾನದ ಕೊಳ. Vedic Glossary on Indian Seals ಕೃತಿಯ ಕರ್ತೃ ಡಾಕ್ಟರ್ ನಟವರ್ ಝಾ. ಆತ್ಮೀಯರೇ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ವಿಷಯಗಳು ಬಂದರೆ ನನ್ನದು ಒಂದು ಅಳಿಲು ಸೇವೆ, ನನಗೂ ಕೂಡ ಹೆಮ್ಮೆ ಎನಿಸುತ್ತದೆ. ತಾವು ಅಭ್ಯಾಸ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಭಾರತ್ ಮಾತೆ, ಜೈ ಕರ್ನಾಟಕ, ಜೈ ಹಿಂದ್.